So finally temple ನೋಡಾಯಿತು. ಆ್ಯಂಡ್ ಇಲ್ಲಿದೆ ಟೆಂಪಲ್. ತುಂಬ ವ್ಲಾಗಲ್ಲಿ ಹಾಕ್ಬಿಟ್ಟಿದ್ದೀನಿ, ರೆಕಾರ್ಡ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ B M T C bus ಬರ್ತಾಯಿದೆ. So hey guys, good morning ಎಲ್ಲ, welcome back to my new vlog. So ನಾವಿವತ್ತು ಬಂದಿದ್ದೀವಿ ಜೈನ್ ಟೆಂಪಲ್ಗೆ. ಆ್ಯಂಡ್ ನಮ್ಮ ಲೊಕೇಶನಲ್ಲಿ ಇದು one of the Jain temple. Architect ಸಕ್ಕತ್ತಾಗಿದೆ, ಕ್ರೇಜಿ. ನೋಡಿ ಗೈಸ್ ಹೇಗಿದೆ ಅಂತ. ಫುಲ್ ವೈಟ್ ಗ್ರೆನೇಡ್ಸ್ ಹಾಕಿ ಮಾಡಿದ್ದಾರೆ, ನೋಡೋಕೆ ಸಖತ್ತಾಗಿದೆ, ಕ್ರೇಜಿ. ತುಂಬ ಜನ ಬಂದಿದ್ದಾರೆ ನೋಡೋಕ್ಕೆಲ್ಲ. ಗೈಸು ಇಲ್ಲಿ ರಥ ಇರೋ ಲೊಕೇಶನ್ ಚೆಕ್ it off. ರಥ ಇದೆ ಗೈಸು. ನಾವಿವಾಗ ಜೈನ್ ಟೆಂಪಲ್ ಬಂದಿದ್ದೀವಿ. ಆ್ಯಂಡ್ ಸಖತ್ ಪೀಸಾಗಿದೆ ಟೆಂಪಲ್. ಸೊ ಒಳಗಡೆ ಯಾವುದು ನಾಯ್ಸ್ ಮಾಡಬಾರ್ದು, ತುಂಬ ಸೌಂಡ್ ಮಾಡಬಾರ್ದು, ಹಾಗೆ ಫೋಟೋನು ತೊಗೊಬಾರ್ದು. ಆಲ್ರೆಡಿ ನಾನು ತೋರಿಸ್ಬಿಟ್ಟಿದ್ದೀನಿ ನೋಟಿಸ್ ಬೋರ್ಡ್. ಸೊ ಇಲ್ಲಿ ಹೆಂಗಿದೆ ನೋಡಿ ಗೈಸ್, ಖಾಲಿ ಖಾಲಿ ಕ್ರೇಜಿ. ಇಲ್ಲಿ ನೋಡಿ ಹೊಸದು ಆರ್ಕಿಟೆಕ್ಟ್ ಮಾಡ್ತಿದ್ದಾರೆ, ಹೊಸ ಬಿಲ್ಡಿಂಗನ್ನು. ಆ್ಯಂಡ್ ಇಲ್ಲೂ ಹೊಸದು ಮಾಡ್ತಿದ್ದಾರೆ. ಆ್ಯಕ್ಚುಲಿ ಮೇನ್ ಟೆಂಪಲ್ ಅಲ್ಲಿದೆ, ಅವಾಗ ತೋರಿಸಿದ್ನಲ್ಲ, ತುಂಬ ರೆಕಾರ್ಡ್ ಮಾಡಿರ್ತದೆ. ಆ್ಯಂಡ್ ಇದೆಲ್ಲ ಹೊಸ ಅಂದ್ಕೊಂಡು ಗೈಸು. ಪೀಸ್ಫುಲ್ ಆಗಿರೋ ಟೆಂಪಲಲ್ಲಿ ಪೀಸಾಗಿ ಕುತ್ಕೊಂಡು ಮಾತಾಡದೆ ವ್ಲಾಗೇ ಮಾಡ್ತಾಯಿಲ್ಲ, ಬರೇ ಜಸ್ಟ್ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅಲ್ಲಿ ಬಿ ಎಮ್ ಟಿ ಸಿನೂ ಬಂದಿದೆ, check it off B M T C. Guys finally temple ನೋಡಾಯಿತು. And ಇಲ್ಲಿದೆ ಇಲ್ಲಿ B M T C bus ಬರ್ತಾಯಿದೆ. ದರ್ಶನ ಏನೋ ಇದೆ, ಸ್ಕೀಮ್ ಇದೆ ಗೈಸ್ ಬಿ ಎಮ್ ಟಿ ಸಿಯಲ್ಲಿ. ಈ ಟೆಂಪಲ್ಗೆ ಬಂದುಬಿಡ್ತಾರೆ, ಬಟ್ ನಮ್ಮ ಮನೆ ಹತ್ರ ಇದೆ. ಸೊ ನಾವು ಈಸಿಲಿ ಯಾವಾಗ ಬೇಕೋ ಅವಾಗ ಬಂದುಬಿಟ್ಟು ದರ್ಶನ ತೊಗೊಬೋದು. ಟೆಂಪಲ್ ನೋಡೋಕೆ ಬಂದರೆ ಸಖತ್ತಾಗಿದೆ ಗೈಸ್. ಹಲವಾರು ಬೆಂಗಳೂರಲ್ಲಿರುವ ಟೆಂಪಲ್ಸ್ಗೆಲ್ಲ ವಿಸಿಟ್ ಮಾಡ್ತಾರೆ. vlog ಮಾಡ್ತಾ ಮಾಡ್ತಾ ನಾನಿಲ್ಲಿ ಇದು ಬಿಟ್ಬಿಟ್ಟೆ ಸ್ಲಿಪ್ಪರು ಸ್ಲಿಪ್ಪರ್ ಹಾಕೊಂಡು ಹೋಗ್ಬೇಕು ಇವಾಗ. Let's guys. Finally ದರ್ಶನ ತೊಗೊಂಡು ಬಂದಿದ್ದೀವಿ. ಆ್ಯಂಡ್ ನೀವು ಬ್ಯಾಂಗ್ಳೂರು ಮೆಜೆಸ್ಟಿಕ್ದಲ್ಲಿ ಹೊಸ ಟೂರಿಸ್ಟಾಗಿ ಬಂದಿರ್ತೀರ, ಆವಾಗ ದಿವ್ಯ ದರ್ಶನ ಅಂತ ಮೊಬೈಲಲ್ಲೇ ಬುಕ್ ಮಾಡ್ಬೋದು ಬಿ ಎಮ್ ಟಿ ಸಿಯಲ್ಲಿ. ಇಲ್ಲಾಂದರೆ ಬಿ ಎಮ್ ಟಿ ಸಿ ಅಲ್ಲಿ ಮೆಜೆಸ್ಟಿಕಲ್ಲಿ ಇದೆಯಲ್ಲ, ಸೊ ಬಸ್ ಸ್ಟ್ಯಾಂಡ್ ಅಲ್ಲಿ ಹೋಗಿ ತೊಗೊಬೋದು. ಸೊ ಈ ಥರ ಬಸ್ಸು ನಿಮ್ಮ ಈ ಟೆಂಪಲ್ ಮುಂದೆನೇ ಬರುತ್ತೆ. ಒಂದಿಷ್ಟು ಫೇಮಸ್ ಟೆಂಪಲ್ಗೆ ಬಿ ಎಮ್ ಟಿ ಸಿ ಬಸ್ಸೇ ವಿಸಿಟ್ ಆಗುತ್ತೆ. ಇಲ್ಲಿ ಸ್ವಲ್ಪ ಟೈಮಿಂಗ್ಸ್ ಕೊಡ್ತಾರೆ, ಅಷ್ಟರಲ್ಲಿ ನೀವು ಫುಲ್ಲು ಟೆಂಪಲ್ನ ಎಕ್ಸ್ಪ್ಲೋರ್ ಮಾಡಿ ವಿಸಿಟ್ ಮಾಡ್ಬೋದು. ಕ್ರೇಜಿ ಗೈಸ್. ಸೆಕ್ಯೂರಿಟಿ ತುಂಬ ಟೈಟಾಗಿದೆ.
ಅಂದರೆ ಟೆಂಪಲ್ ಒಳಗಡೆ ಫೋಟೋ ಹೊಡೆಯಂಗಿಲ್ಲ ಅಷ್ಟೇ ಗೈಸ್. ನಾನು ಜಾಸ್ತಿ ಮಾತಾಡಿಲ್ಲ because ಸ್ವಲ್ಪ ಪೀಸಾಗಿ ಸೈಲೆಂಟಾಗಿ ಈ ಥರ ಕುತ್ಕೊಬೇಕಂತ ಇತ್ತು, ಅದಕ್ಕೆ ಬಂದಿರೋದು ಟೆಂಪಲ್ಗೆ. ಆ್ಯಂಡ್ ಮೆಜೆಸ್ಟಿಕಲ್ಲಿ ಯಾರಾದರೂ ಇದ್ದರೆ ಅವರು ಇದು ಇದು ಬಿ ಎಮ್ ಟಿ ಸಿ ಬಸ್ಸಲ್ಲಿ ಬರ್ಬೋದು, electric government bus, A C bus. So guys, finally Jain temple ನೋಡಿ ಬಂದಾಯಿತು. ಆ್ಯಂಡ್ ಹೊರಗಡೆಯಿಂದ ಹಿಂಗಿದೆ. ಆ್ಯಂಡ್ ಇಲ್ಲಿ ಮೇನ್ ರೋಡ್ ಇದೆ. ಸೊ ಮೇನ್ ರೋಡಿಂದ ಹಿಂಗೆ ಬಂದು ಹೋಗ್ಬೋದು.